Guarantee, guarantee, guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಜೂನ್ 1ರಂದು ಮತಗಟ್ಟೆ ಸಮೀಕ್ಷೆಗಳ ವರದಿಗಳಂತೂ ಹೊರಬಿತ್ತು. ಇನ್ನು ತಮಿಳುನಾಡಿನಲ್ಲಿ annamalai ಅವರು ಈ ಬಾರಿ ಗೆಲ್ತಾರ? ಅವರ ಪ್ರಯತ್ನದಲ್ಲಿ ಬಿಜೆಪಿ ಎಷ್ಟು ಸ್ಥಾನಗಳನ್ನ ಗೆಲ್ಬಹುದು ಅಥವಾ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಎಷ್ಟೆಷ್ಟು ಸ್ಥಾನಗಳಲ್ಲಿ ಈ ಬಾರಿ ಜಯಭೇರಿ ಆಗ್ಬೋದು, ಇವೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಲೋಕಸಮರದ ಭವಿಷ್ಯವಾಣಿಗಳು ಜೂನ್ 1ರಂದು ಎಕ್ಸಿಟ್ ಪೋಲ್ಗಳ ಮೂಲಕ ಹೊರಬಿದ್ದಿದೆ. ಇತ್ತ ತಮಿಳುನಾಡಿನಲ್ಲಿ 39 ಲೋಕಸಭಾ ಕ್ಷೇತ್ರಗಳಿದ್ದು ಅಲ್ಲಿ ಆಡಳಿತಾರೂಢ ಡಿಎಂಕೆ ಹಾಗೂ ಕಾಂಗ್ರೆಸ್ ಮೈತ್ರಿಯ ಇಂಡಿಯಾ ಒಕ್ಕೂಟವೇ 35ರಿಂದ 36 ಸ್ಥಾನಗಳನ್ನ ಗೆಲ್ಲಲಿದ್ದು, 3ರಿಂದ 4 ಸ್ಥಾನಗಳಲ್ಲಿ ಬಿಜೆಪಿ ಗೆಲ್ಲಲಿದೆ ಎಂದು ಎಕ್ಸಿಟ್ ಪೋಲ್ಗಳು ಸಾರಿ ಸಾರಿ ಹೇಳ್ತಿದೆ. ತಮಿಳುನಾಡಿನಲ್ಲಿ ಒಂದು ನೆಲೆ ಕಂಡುಕೊಳ್ಳಲು ಹೆಣದಾಡುತ್ತಿದ್ದ ಬಿಜೆಪಿಗೆ 4 ಸ್ಥಾನಗಳನ್ನ ಗೆಲ್ಲುವುದು ದೊಡ್ಡ ಮಾತೆ ಸರಿ. ಬಿಜೆಪಿಗೆ ಇಂಥದ್ದೊಂದು ಆರಂಭಿಕ ಯಶಸ್ಸನ್ನ ತಂದುಕೊಡುವಲ್ಲಿ ತಮಿಳುನಾಡು ಬಿಜೆಪಿ ಅಧ್ಯಕ್ಷ annamalai ತಾವೇ ಖುದ್ದು ಕೊಯಮತ್ತೂರು ಕ್ಷೇತ್ರದಿಂದ ಸ್ಪರ್ಧಿಸಿದ್ದಾರೆ. ಕೆಲ ಸಮೀಕ್ಷೆಗಳ ಪ್ರಕಾರ ಕೊಯಮತ್ತೂರಿನಲ್ಲಿ ಈ ಬಾರಿ annamalai ಅವರಿಗೆ ಭಾರಿ ಪೈಪೋಟಿ ಇದೆ. ಅಲ್ಲಿ ಅವರಿಗೆ ಪ್ರಬಲ ಪೈಪೋಟಿ ಇರುವುದು ಆ ನಗರದ ಮೇಯರ್ ಆಗಿರೋ ಡಿಎಂಕೆ ನಾಯಕ ಪಿ ಗಣಪತಿ ರಾಜ್ ಅವರಿಂದ. ಅತ್ತ ಎಐಡಿಎಂಕೆ ಪಕ್ಷ ತನ್ನ ಹಿರಿಯ ನಾಯಕ ಜಿ ರಾಮಚಂದ್ರನ್ ಅವರನ್ನ ಕಣಕ್ಕಿಳಿಸಿದೆ. ಇನ್ನು ಎಕ್ಸಿಟ್ ಪೋಲ್ಗಳ ಪ್ರಕಾರ ತಮಿಳುನಾಡಿನಲ್ಲಿ ಬಿಜೆಪಿಗೆ ಗ್ಯಾರಂಟಿ ಇರುವ ಕ್ಷೇತ್ರಗಳೆಂದರೆ ಅವು 2 ಮಾತ್ರ. ಸಮೀಕ್ಷೆಗಳ ಪ್ರಕಾರ ತಮಿಳುನಾಡಿನಲ್ಲಿ ಬಿಜೆಪಿಗೆ ಗ್ಯಾರಂಟಿ ಇರುವ ಕ್ಷೇತ್ರಗಳೆಂದರೆ ಅದು ಕೇವಲ 2 ಮಾತ್ರ. ಇನ್ನುಳಿದ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಗೆಲ್ಲಲು ಅವಕಾಶವಿದೆಯೇ ಹೊರತು ಖಚಿತವಾಗಿ ಗೆಲ್ಲಲು ಸಾಧ್ಯವಿಲ್ಲ ಅಂತ ಸಮೀಕ್ಷೆ ಹೇಳ್ತಿದೆ. ಇತ್ತ ಕೊಯಮತ್ತೂರಿನಲ್ಲಿ annamalai ಅವರು ಗೆಲ್ಲುವುದು ತುಸು ಕಷ್ಟ ಅಂತ ಕೂಡ ಸಮೀಕ್ಷೆ ಹೇಳ್ತಿದೆ. ಆದರೂ ಮತದಾರರ ಅಂತಿಮ ಕ್ಷಣದ ಆಲೋಚನೆಗಳು ಯಾವ ರೀತಿ ಆಗುತ್ತೆ ಅಂತ ಹೇಳಲು ಸಾಧ್ಯವೇ ಇಲ್ಲ. ತಮಿಳುನಾಡಿನಲ್ಲಿ 3-4 ಸ್ಥಾನಗಳನ್ನ ಗೆಲ್ಲೋದು ಸುಲಭದ ಮಾತಲ್ಲ. ಕೇವಲ ಸಿನಿಮಾ ಸ್ಟಾರ್ಗಳು, ತಮಿಳುನಾಡಿನ ಪ್ರಾದೇಶಿಕ ಪಕ್ಷವೇ ಗರ್ಜಿಸುತ್ತಿರುವ ರಾಜ್ಯದಲ್ಲಿ ಖಡಕ್ ಕಾಕಿ ಬಿಚ್ಚಿ annamalai ಹೊತ್ತ ಜವಾಬ್ದಾರಿ ಬಹುದೊಡ್ಡದು. ಒಟ್ಟಾರೆಯಾಗಿ ಎಕ್ಸಿಟ್ ಪೋಲ್ಗಳಂತೂ ಈ ಬಾರಿ ಇಂಡಿಯಾ ಮೈತ್ರಿಕೂಟವೇ ಜಯಭೇರಿ ಆಗುತ್ತೆ, 35ರಿಂದ 36 ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಭವಿಷ್ಯವನ್ನ ನುಡಿತಾ ಇದೆ. ಆದ್ರೆ annamalai ಅಂತೂ ಈ ಬಾರಿ ಕೊಯಮತ್ತೂರು ಕ್ಷೇತ್ರದಿಂದ ಸ್ಪರ್ಧಿಸಿ ಇಡೀ ಬಿಜೆಪಿಯ ಜವಾಬ್ದಾರಿಯನ್ನ ಹೊತ್ತು ಸಾಕ್ತಿದ್ದಾರೆ. ಹಾಗಾದ್ರೆ ಈ ಬಾರಿ ಬಿಜೆಪಿ ತಲೆ ಎತ್ತುತ್ತಾ ಅಥವಾ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಮತ್ತೆ ಸರ್ಕಾರವನ್ನ ರಚಿಸುತ್ತಾ? ಇವೆಲ್ಲದಕ್ಕೂ ತೆರೆ ಬೀಳಬೇಕು ಅಂತಂದ್ರೆ ಫಲಿತಾಂಶ ಬರಬೇಕು. ಹಾಗಾಗಿ ಎಲ್ಲರ ಚಿತ್ತ ಲೋಕಸಭಾ ಚುನಾವಣೆಯ ಫಲಿತಾಂಶದತ್ತ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.